Hi hello, welcome back to my YouTube channel. ಇದು weekend ವ್ಲಾಗ್ ಆಗಿರುತ್ತೆ. Weekend ಆಗಿರೋದ್ರಿಂದ ನಾನು ಸ್ವಲ್ಪ ನಿಧಾನಕ್ಕೆ ಎದ್ದಿದ್ದು. ನಾನು ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೆ. ಬಟ್ ನನ್ನ ಮಗಳು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಅವಳು ಬೇಗನೆ ಸ್ನಾನ ಮಾಡಿ ಪೂಜೆ ಮಾಡ್ಕೋತಾ ಇದ್ದಾಳೆ. ಜೊತೆಗೆ ಏನಂದರೆ ಅವಳು ಇವತ್ತು ಅವಳು ಫ್ರೆಂಡ್ಸನ್ನು ಮನೆಗೆ ಇನ್ವೈಟ್ ಮಾಡಿದ್ಲು. ಸೊ ಹಾಗಾಗಿ ತುಂಬ ಖುಷಿ ಖುಷಿಯಿಂದ ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಅವಳೇನೆ ಸ್ನಾನ ಎಲ್ಲ ಮಾಡಿ ಫ್ರೆಂಡ್ಸ್ಗೆ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ ನೋಡಿ.
ಏನಮ್ಮ?
ಏನಪ್ಪ, ಯಾಕಪ್ಪ ಇಲ್ಲಿ ನಿಂತಿದ್ಯಾ?
ವೆಯ್ಟ್ ಮಾಡ್ತಾ ಇದ್ದೀನಿ.
ಹೌದಾ?
ನಾ ಯಾರು ಬಂದಿಲ್ಲ.
<laughs> ಬರ್ತಾರೆ, ಇನ್ನ ಟೈಮ್ ಇದೆ ಅಲ್ವಾ? ಸೊ ಅವಳು ವೆಯ್ಟ್ ಮಾಡ್ತಿದ್ದಂಗೆ ಅವಾಗಲೇ ಅವಳ ಫ್ರೆಂಡ್ಸ್ ಕೂಡ ಬಂದರು. ಇಬ್ಬರು ಬಂದಿದ್ದಾರೆ ಅಷ್ಟೇ. ಇನ್ನೊಬ್ಳು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಹೇಳಿದ್ಲು. ಸೊ ಅವಳ ಫ್ರೆಂಡ್ಸ್ ಬಂದ ತಕ್ಷಣ ಅವ್ರಿಗೆ ಜ್ಯೂಸ್ ಕೊಡ್ತೀನಿ ಅಂತ ಕೊಡ್ತಾ ಇದ್ದಾಳೆ. ನಿನಗೆ ಬೇಡ?
ಪ್ಲೇಟ್ ಕೊಡಿಮ್ಮ, ಫುಲ್ ತಣ್ಣಗಾಗುತ್ತೆ.
ಎಲ್ಲಿ ತಗೊಮ್ಮ? ನಡೀರಿ.
ನೀನು ಬನ್ನಿ.
ನೀನು ತಗೋಬಾ, ನೀನು ಸ್ವಲ್ಪ ತಗೋಬಾ.
ಎಲ್ರು ಬರೀರೋ ನಂಬರ್ಸ್ನ.
ಟ್ವಿನಿಂಗ್.
ಫಸ್ಟ್ ಬಿಸ್ನೆಸ್ ಆಟಾಡೋಣ ಆಂಟಿ, ಬಿಸ್ನೆಸ್ ಆಟಾಡಕ್ಕೆ ಬರ್ತೀರಾ?
ನನಗೆ ಗೊತ್ತಿಲ್ಲ ಹೆಂಗೆ ಆಟಾಡೋದು.
ಬಿಸ್ನೆಸ್ ತುಂಬ ಟೈಮ್ ಆಗುತ್ತೆ. ತಂಬೂಲ.
ನೀವು ಆಟಾಡಿ.
ಎಕ್ಸೆಲ್ ಅಂತ ಕೊಟ್ಟವ್ರೆ. ಈ ಪ್ಯಾಂಟಿಂದ
ಹ್ಞೂ, ಓಕೆ, ಆಯಿತು. ಆಟ ಆಡ್ತಾ ಆಡ್ತಾನೆ ಸ್ವಲ್ಪ ಏನಾದರೂ ತಿಂತೀವಿ ಅಂತ ಹೇಳಿಬಿಟ್ಟು ನನ್ನ ಮಗಳು ಬಂದು ಬಿಸ್ಕೆಟ್ಸ್ ಎಲ್ಲ ತೊಗೊಂಡು ಹೋಗ್ತಾಯಿದ್ದು. ಈ ಬಿಸ್ಕೆಟ್ ಒಂಥರ ಚೆನ್ನಾಗಿತ್ತು. ಈ ಕಡೆ ಬಿಸ್ಕೆಟ್ಗೆ ಬಿಸ್ಕೆಟು ಅಲ್ಲ, ಚಿಪ್ಸ್ಗೆ ಚಿಪ್ಸು ಅಲ್ಲ, ಆ ಥರ ಇತ್ತು ಇದು. ಓ, ಈ ಥರನಾ?
ಬೇಕಾ?
ಚಿಪ್ಸಾ ಇದು?
ಚಿಪ್ಸ್ ಎಲ್ಲ ಬಿಸ್ಕೆಟ್ ತಿನ್ನಿ, ಟೇಸ್ಟ್ ಮಾಡಿ.
ಓಕೆ, ಒಂದು ತೊಗೊತೀನಿ. ತಿನ್ನೋಗಿ. ಬೆಳಿಗ್ಗೆ ತಿಂಡಿ ತಿಂದಿದ್ದೆಲ್ಲ ಪಾತ್ರೆ ಇತ್ತು, ಅದನ್ನೆಲ್ಲ ನಾನು ವಾಶ್ ಮಾಡಿರಲಿಲ್ಲ. ಅದನ್ನೆಲ್ಲ ಇವಾಗ ವಾಶ್ ಮಾಡಿಬಿಟ್ಟು ಮಧ್ಯಾಹ್ನ ಊಟಕ್ಕೆ ಅಂತ ನಾನು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಆಟ ಆಡ್ತಾ ಇದ್ದಾರೆ. ಸೊ 12:30 ಆಗಿದೆ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೋಣ ಅಂದ್ಬಿಟ್ಟು ಪಲಾವ್ ಮಾಡೋಕ್ಕೆ ಅಂತ ನಾನು ತರಕಾರಿ ಎಲ್ಲ ಹೆಚ್ಕೋತಾ ಇದ್ದೀನಿ. ಸೊ ತೋರಿಸ್ತೀನಿ.
ಇಲ್ಲಿ ಒಂದಿಷ್ಟು ತರಕಾರಿಗಳನ್ನ ಹೆಚ್ಚಿಟ್ಟಿದ್ದೀನಿ, ಸ್ವಲ್ಪ ಇದೆ. ಆನಿಯನ್ ಎಲ್ಲ ಹೆಚ್ಚಬೇಕು, ಎಲ್ಲ ಹೆಚ್ಚಿಬಿಟ್ಟು ಪಲಾವ್ ಮಾಡಿ ಸ್ವಲ್ಪ ಪಾಯಸ ಮಾಡಿಬಿಡೋಣ ಅಂತ ಜೊತೆಗೆ. ಆ್ಯಕ್ಚುಲಿ ಏನು ಗೊತ್ತಾ, ಮುಂಚೆಯಿಂದನೇ ಹೇಳ್ತಾ ಇದ್ಲು ಅವಳ ಫ್ರೆಂಡು, ಆಂಟಿ ನಿಮ್ಮ ಮನೆಗೆ ಬಂದಾಗ ನನಗೆ ಪಲಾವ್ ಮಾಡಿಕೊಡಿ, ನೀವು ಮಾಡೋ ಪಲಾವ್ ಇಷ್ಟ ಆಗುತ್ತೆ ಅಂತ. ಸೊ ಅದಕ್ಕೆ ಪಲಾವ್ ಮಾಡ್ತಾಯಿದ್ದೆ. ಇಬ್ಬರು ಬಂದಿದ್ದಾರೆ ಅಷ್ಟೇ, ಇನ್ನೊಬ್ಳು ಏನೋ ಪ್ರೋಗ್ರಾಮ್ ಇದೆ ಅವಳಿಗೆ. ಸೊ ಅದೆಲ್ಲ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತಾಳೆ ಅವಳು. ಎಲ್ಲ ಒಟ್ಟಿಗೆ. ನನ್ನ ಮಗಳಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಆಟ ಆಡಿಕೊಂಡು. ಸ್ಕೂಲಲ್ಲಿರೋದೇ ಒಂಥರ ಅಮ್ಮ, ಮನೇಲಿರೋದೇ ಒಂಥರ, ಮನೇಲಿರೋಕ್ಕೆ ಒಂಥರ ಖುಷಿ ಫ್ರೆಂಡ್ಸ್ ಜೊತೆ ಅಂತಾಳೆ. ಸೊ ಬೆಳಗ್ಗೆಯಿಂದ ಅಂತೂ ತುಂಬ ವೆಯ್ಟ್ ಮಾಡಿ ಮಾಡಿ ಅವಳು ಬಂದ ತಕ್ಷಣ, ಅವ್ರ ಫ್ರೆಂಡ್ಸ್ ಬಂದ ತಕ್ಷಣ ಫುಲ್ ಖುಷಿಯಾಗಿ ಹೋಗ್ಬಿಟ್ಲು. ಹಾಗೆ ಪಲಾವ್ನ ಮಾಡೋದಕ್ಕೆ ನಾನಿಲ್ಲಿ ಸ್ವಲ್ಪ ಸೊಪ್ಪನ್ನು ತೊಳ್ಕೊತಾ ಇದ್ದೆ. ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಎರಡನ್ನೂ ಇದನ್ನು ಮಸಾಲೆ ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಹಾಗಾಗಿ ಸ್ವಲ್ಪ ಅದನ್ನು ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ಮಸಾಲೆ ರುಬ್ಬೋದಕ್ಕೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಚಕ್ಕೆ, ಒಂದು ಎರಡೆರಡು ಲವಂಗ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಜಾಸ್ತಿ ಮಸಾಲೆ ಯೂಸ್ ಮಾಡೋದು ಬೇಡ ಅಂಥೇಳಿ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಆಯಿಲ್, ಸ್ವಲ್ಪ ತುಪ್ಪ, ಹಾಗೆ ಕಸೂರಿ ಮೇಥಿ ಜೊತೆಗೆ ಸಣ್ಣಕ್ಕೆ ಹೆಚ್ಚಿರುವಂಥ ಈರುಳ್ಳಿನ ಹಾಕಿಬಿಟ್ಟು ಸ್ವಲ್ಪ ಅದನ್ನು ಹುರ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಅರ್ಶಿನದ ಪುಡಿನೂ ಕೂಡ ಹಾಕ್ಕೊಂಡು ಈರುಳ್ಳಿ ಕೆಂಪಗಾಗೋವರೆಗೂ ಹುರ್ಕೊಂಡು ನಂತರ ಇದಕ್ಕೆ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ, ಬೀನ್ಸ್, ಕ್ಯಾರೆಟ್ ಮತ್ತು ಆಲೂಗಡ್ಡೆ, ಇದನ್ನೆಲ್ಲನೂ ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡೆ. ನಂತರ ಇದಕ್ಕೆ ಟೊಮ್ಯಾಟೊ ಮತ್ತು ಇವಾಗೆಲ್ಲ ಹಸಿ ಬಟಾಣಿ ಎಲ್ಲ ಇದೆ ಅಲ್ಲ, ಸೊ ಹಾಗಾಗಿ ಹಸಿ ಬಟಾಣಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮತ್ತೆ ಹುರ್ಕೊಂಡೆ. ನಂತರ ರುಬ್ಬಿ ಇಟ್ಕೊಂಡಿದ್ದೆಲ್ಲ ಮಸಾಲೆ ಅದನ್ನು ಕೂಡ ಹಾಕಿಬಿಟ್ಟು ಒಂದೆರಡು ಮೂರು ನಿಮಿಷ ಅದನ್ನು ಕುದಿಸ್ಕೊಂಡೆ. ನಂತರ ಇದಕ್ಕೆ 1:2 ನೀರನ್ನು ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿ ನಾನು ಅಕ್ಕಿನ ತೊಳೆದಿಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಒಂದು ಕುದಿ ಕುದ್ದ ನಂತರ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇದಕ್ಕೆ 2 ವಿಷಲ್ನ ಹಾಕಿಸ್ಕೊಂಡೆ. ಒಂದು ಕಡೆ ಪಲಾವ್ ಆಯಿತು, ಹಾಗೆಯೇ ಇನ್ನೊಂದು ಕಡೆ ಹಾಗೆಯೇ ಪಾಯಸನ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಒಂದು ದಪ್ಪ ತಳದ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಗೆ ಗೋಡಂಬಿ ಮತ್ತು ದ್ರಾಕ್ಷಿನ ಸ್ವಲ್ಪ ಅದನ್ನು ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಲಾಸ್ಟಿಗೆ ಆ್ಯಡ್ ಮಾಡೋಣ, ಕ್ರಿಸ್ಪಿಯಾಗಿ ಸಿಗತ್ತೆ ಅಂತ ಹೇಳಿ. ನಂತರ ಅದೇ ಪಾತ್ರೆಗೆ ಶಾವಿಗೆನೂ ಹಾಕ್ಕೊಂಡು ಒಂದೆರಡು ನಿಮಿಷ ಹಾಗೆಯೇ ಹುರ್ಕೊಂಡು ನಂತರ ಅದಕ್ಕೆ ಒಂದು ದೊಡ್ಡ ಗ್ಲಾಸಲ್ಲಿ ಹಾಲನ್ನು ಹಾಕ್ಕೊಂಡೆ. ಹಾಲು ಒಂದು 2-3 ನಿಮಿಷ ಚೆನ್ನಾಗಿ ಕುದೀಲಿ ಅಂತ ಹೇಳಿ ಹಾಗೆಯೇ ಕುದಿಯೋದಕ್ಕೆ ಬಿಟ್ಟೆ. ನಂತರ ಹಾಲು ಕೂಡ ಚೆನ್ನಾಗಿ ಕುದೀತಾ ಇತ್ತು, ಶಾವಿಗೆನೂ ಕೂಡ ಚೆನ್ನಾಗಿ ಬೆಂದಿತ್ತು. ಈ ಟೈಮಲ್ಲಿ ಸಕ್ಕರೆ ಹಾಗೆ ಸ್ವಲ್ಪ ಬಾದಾಮ್ ಪೌಡರ್ ಎರಡನ್ನೂ ಕೂಡ ಹಾಕಿಬಿಟ್ಟು ಎತ್ತಿಟ್ಕೊಂಡೆ. ಬಾದಾಮ್ ಪೌಡರ್ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ.
ಈಗ ಪಾಯಸನೂ ಕೂಡ ರೆಡಿ ಆಯಿತು, ಪಲಾವ್ ಕೂಡ ರೆಡಿಯಾಗಿದೆ. ಏನು ಆಟ ಇದು?
ತಂಬೋಲ.
ಎಂಥದ್ದು?
ತಂಬೋಲ.
ಏನು ಹಂಗಂದ್ರೆ?
ನಮ್ಮ ಅಲ್ಲಿ ಒಂದೊಂದು ನಂಬರ್ಸ್ ತಗೋಬೇಕು, ಮರ್ಚಿರುತ್ತೆ, ಅದನ್ನ ಸಿಕ್ಕಿದ್ನಲ್ಲ ಇಲ್ಲಿ ಮರ್ಚಬೇಕು. ಅಲ್ಲಿ ಕೊನೆಗೆ ಯಾರು ಫುಲ್ ಆಗುತ್ತೆ ಅವರೇ ವಿನ್. ಇಬ್ಬನಿನೇ ಜಾಸ್ತಿ ಮಾಡಿದ್ದು.
ಹೌದಾ?
ಒಂದೇ ಒಂದಿದೆ, ನಂದು ಮೂರಿತ್ತು. ಇಲ್ಲ, ಇದೇ ನಂಬರ್ಸ್ ಇದೆಯಲ್ಲ?
83.
ಇದೇ ನಂಬರ್ಸ್.
ಹಾಂ ಹಾಂ, ಇಷ್ಟ ಇರೋದಿಲ್ಲ.
39 ತಗೋ. 39 ಇಲ್ವಲ್ಲ?
ಇಲ್ಲಿ 83.
39.
ಇನ್ನೊಬ್ಳು ಫ್ರೆಂಡ್ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ಲಲ್ವ, ಅವಳು ಬರ್ತೀನಿ ಅಂತ ಕಾಲ್ ಮಾಡಿದ್ಲು, ಬರ್ತಾ ಇದ್ದೀನಿ ಅಂತ. ಸೊ ಹಾಗಾಗಿ ಒಬ್ಳನ್ನು ಬಚ್ಚಿಟ್ಬಿಟ್ಟು ಅವಳಿಗೆ ಒಂದು ಚಮಕ್ ಕೊಡೋಣ ಅಂದ್ಬಿಟ್ಟು ಬಚ್ಚಿಡ್ತಾ ಇದ್ದಾರೆ ನೋಡಿ. ಏನೇನು ತರಲೆಗಳೆಲ್ಲ ಆಟ ಆಡ್ತಾ ಇದ್ದಾರೆ.
ವಿಡಿಯೋ ಕಾಲ್. ಅಯ್ಯಪ್ಪ, ಅಮ್ಮ ಹೋದ್ರು. ಇಲ್ಲ, ಕಾಣ್ತದೆ ಕಣೆ ಇಲ್ಲಿ. ದಿಂಬ ಕಣಂದ್ರು.
ಹಾಂ, ಒಂದು ದಿಂಬಿಡು.
ಗೊತ್ತಾಗಲ್ವ ಅವಳಿಗೆ? ಇಲ್ಲಿ ಕಾಲ್ ಕಾಣಿಸ್ತದೆ ಪುಣ್ಯದು. ಯಾವ್ದಾರು ಬೇರೆ ಹಿಡಿಯೋ ಹುಡ್ಕದ.
ಇಲ್ಲ, ಬೇಡ, ಇಲ್ಲೇ ಇರಲಿ ಇವಾಗ ಸದ್ಯಕ್ಕೆ. ಗಳಂತೆ ಆಂಟಿ.
ಅಮ್ಮ, ಇಲ್ಲಿ ಚಾಮುಂಡೇಶ್ವರಿ ಬೆಟ್ಟ ದೇವಸ್ಥಾನ ಫ್ರೈಡೆ ಫ್ರೈಡೆ ಹೋಗ್ತೀವಲ್ಲ, ಅದ್ರಲ್ಲಿ ಇರೋದಂತೆ.
ಇಲ್ಲಿ ದಿಂಬ ಹಾಕ್ರೆ ಎರಡು.
ಅಮ್ಮ, ಒಂದು ಒಂದೇ ಹಿಡಿಯೋ. ಹೋಗು ಹೋಗು ಹೋಗು.
ಇಲ್ಲಿ ಕೂರ್ಸಿ, ನಾನು ಅವ್ಳ ಕಾಲಿಗೆ ತಗೊಳ್ತೀನಿ.
ಓಕೆ ಓಕೆ, ಕಾಲು ಹಿಡ್ಕೊ.
ಕಾಣಿಸ್ತಾ ಇಲ್ಲ ತಾನೇ?
ಕಾಣಿಸ್ತಿಲ್ಲ.
ಆರಾಮ್ಸೆ.
ಬಾರಿಗಳು ಹಿಡ್ಕೊಳ್ಳ ನೋಡೋಣ. ಹಿಡ್ಕ ಪುಣ್ಯ, ಕಾಲು ಹಿಡ್ಕ. ಓಕೆ.
ತುಂಬಬೇಕು ಎಲ್ಲನೂ. ಇನ್ನೊಬ್ಳು ಫ್ರೆಂಡ್ಗೆ ವೇಟಿಂಗ್ ಇಬ್ರು.
ಪುಣ್ಯ ಮಲ್ಗಿದ್ದಾಳೆ, ವಿಡಿಯೋ ಮಾಡ್ಬನ್ನಿ.
ಹಾಂ?
ಪುಣ್ಯ ಎಲ್ಲಿ ಮಲ್ಗಿದ್ದಾಳೆ, ವಿಡಿಯೋ ಕೊಡಿ, ಮಾಡ್ಕೊ ಬರ್ತೀನಿ.
ಓ, ನಿಧಾನ ನಿಧಾನ.
ಪುಣ್ಯ.
ಒಳ್ಳೆ ಪುಣ್ಯನ್ಗೆ.
ಏನಕ್ಕೆ ಬನ್ನಿ ಜೊತೆ.
ಹಾಯ್ ಗುಣ.
ಎಷ್ಟು ಕ್ಯೂಟ್ ಆಗಿದೆ. ಪುಣ್ಯ ಬಂದೇ ಇಲ್ಲ. ಅವಳು ಅವ್ರ ಚಿಕ್ಕಪ್ಪನ ಮನೆಗೆ ಹೋಗಿದ್ದಾಳಂತೆ.
ಅವ್ರ ಅಪ್ಪನೇ ಫಂಕ್ಷನ್ಗೆ ಹೋಗಿದ್ದಾರೆ.
ಅಯ್ಯೋ, ಅವ್ರ ಚಿಕ್ಕಪ್ಪ ಹೇಳಿದ್ ನಾನು. ಚಿಕ್ಕಪ್ಪನೇ ಅವ್ರ ಅಮ್ಮ ಹೇಳಿದ್ದು, ಅವ್ರ ಚಿಕ್ಕಪ್ಪ ಬಿಡ್ತಾರಂತೆ. ಚಿಕ್ಕಪ್ಪ ಅವ್ರ ಮನೆ ಕರ್ಕೊ ಹೋಗಿದ್ದಾರಂತೆ, ಊಟ ಮಾಡ್ಕೊ ಬರ್ತಾಳಂತೆ. ನನಗೆ ನಮ್ಮ ಮಾಮ ಬಿಟ್ಟದ್ದು. ಚೆನ್ನಾಗಿದೆ ಅಲ್ವಮ್ಮ?
ಏನು?
ಡಾಲ್ ತನಿಷಾ ತಂದಿರೋದು.
ಎಲ್ಲಿ ಪುಣ್ಯ ಹೇಳು?
ಅವ್ಳು ಬಂದಿಲ್ಲ ಕಣೆ.
ನೋಡ್ಲಾ?
ಏನು? ನಾನು ನೋಡ್ತೀಯ?
ಕರ್ಕೊಬಾ ಹೋಗು.
ಏ ಹುಡುಗಿ, ಹೆಂಗೆಲ್ಲ ಮೈಡಿಯಾ ಎತ್ತ ಕೇಳ್ತಾ
ಇಲ್ಲ, ಅವರಮ್ಮ ಹೇಳಿದ್ರು.
ಏನಂತ? ಅವಳು ಇಲ್ಲಿ ಬಚ್ಚಿಟ್ಕೋತಾಳೆ ಅಂತ.
ನೀನು ಹೋಗು ಅವ್ರ ಮನೆಗೆ, ಹೋದ ತಕ್ಷಣ ಅವ್ಳ ಮಂಚದ ಕೆಳಗಡೆ ಇರ್ತಾಳೆ ನೋಡು.
ಹಂಗೇನೆ ಹೇಳಿರ್ಲಿಲ್ಲ.
ಅವರಿಗೆ
ನಿನ್ ಕಾಂಪಿಟೇಷನ್ ಆಯ್ತಾ ಗುಣ? ಕಾಂಪಿಟೇಷನ್ ಏನು?
ಯಾರಿಗಾದ್ರು?
ಮತ್ತೆ
ಹಾಯ್ ಗಾಯ್ಸ್, ನಾವೆಲ್ಲ ಬೆಸ್ಟ್ ಫ್ರೆಂಡ್ಸು.
ನಾವಿವತ್ತು ಗೋಸ್ಟ್ ಬಗ್ಗೆ
ಮಾಡ್ತಿದ್ವಿ.
ರಿಸರ್ಚ್ ಎಲ್ಲ ನಾವು
ಅದು ಐಸ್ ಕ್ರೀಮ್ ಎಲ್ಲ ತಿನ್ನಕ್ ಕರಿತಿದೀವಿ ಗೋಸ್ಟ್. ನಾವು ಒಂದು ಗೋಸ್ಟ್ ಬಂದಿಲ್ಲ ಇನ್ನು.
ಮೊದಲು ಬಾಯರ್ಸ್ಕ. ಸೊ ಬನ್ನಿ, ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ. ಬಾಯ್ ಬಾಯ್.
ಆಮೇಲೆ ತಗೊಳ್ಳು. ತನಿಷಂಗೆ ಇಷ್ಟ ಅಲ್ವಾ ನಾನು ಮಾಡಿರೋ ಪಲಾವ್?
ನಂಗೆ ಗುಣವರಮ್ಮ ಮಾಡೋದು ಇಷ್ಟ.
ಹೌದಾ?
ನಮ್ಮಮ್ಮ ಮಾಡೋದು ಇಷ್ಟ ಪಲಾವು.
ಎಲ್ಲ ಒಂಥರ ಚೆನ್ನಾಗಿರುತ್ತೆ ಯಾರು ಮಾಡಿದ್ರು.
ಪುಣ್ಯ.
ನನಗೂ ಬ್ಯಾಕ್ ಬ್ಯಾಕ್ ಅನ್ನಂಗೆ ಅನಿಸ್ತು. ಸಾಕ ಚಿನ್ನು ನಿಂಗೆ?
ಸಾಕು ಸಾಕು ಸಾಕು.
ಓ. ಇದು ರಾಯ್ತಾ ಬೇಡವಾ ಯಾರಿಗೂ?
ಏನು?
ಇಷ್ಟಪಟ್ಟು ತಿಂತೀರಾ?
ಆಯ್ತು.
ಯವ್ವ, ನೀನು ಬಿಡವ.
ಊಟ ಆಗ್ತಾ ಇಲ್ಲ.
ಅದು ಕಷ್ಟ ಇದೆ.
ಎಲ್ಲ.
ಎತ್ಕೊಂಡ್ ನೋಡ್ತೀನಿ ಪುಣ್ಯ. ಅಯ್ಯೋ, ನಾನು ಪೇಪರ್ ಹಿಡ್ಕೊಂಡು ನೀನೇ ಎತ್ಕ. ಇದು ಯಾರು ನಾನು ಮಾಡಿದ್ದು?
ಇದು ನಾಲ್ಕು ಜನನು ಮಾಡಿರೋದು. ನಾನು ಮೇಲ್ಗಡೆದು ಇಲ್ಲಿ ತನಕ ಮಾಡಿದೆ ಅಷ್ಟೇ.
ಇದು ಪುಣ್ಯ ಮಾಡಿದ್ದು. ತನಿಷಾ.
ಬನ್ನಿ ತನಿಷಾ, ಇದದು.
ಗುಣ. ಗುಮ್ಮ.
ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ರು. ಅಷ್ಟರಲ್ಲಿ ಟೈಮ್ ಕೂಡ ಆಯಿತು, ಅವರಮ್ಮ ಬಂದರು ಕರ್ಕೊಂಡು ಹೋಗೋದಕ್ಕೆ ಅಂತ. ಒಬ್ಳಿಗೆ ಒಂದು ಕಾಂಪಿಟೇಷನ್ ಇತ್ತು, ಹಾಗೆ ಇನ್ನೊಬ್ಳಿಗೆ ಕರಾಟೆ ಕ್ಲಾಸ್ ಏನೋ ಇತ್ತು. ಸೊ ಹಾಗಾಗಿ ಅವರು ಬಂದರು ಕರ್ಕೊಂಡು ಹೋಗೋದಕ್ಕೆ ಅಂತ. ಮೂರು ಜನನೂ ಒಟ್ಟಿಗೆ ಕೂರ್ಸ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ನಾನು ಕೂಡ ಹೋಗಿ ಬಿಟ್ಟು ಬಂದೆ. ನಾನು ಬರುವಷ್ಟರಲ್ಲಿ ನನ್ನ ಹಸ್ಬೆಂಡ್ ಹೊರಗಡೆ ಹೋಗೋಣ ಅಂತ ಹೇಳಿದ್ರು.
ಸೊ ಇವಾಗ ಫ್ರೆಂಡ್ಸ್ ಎಲ್ಲ ಹೋದ್ರು, ಬೇಜಾರಾಗ್ತಾಯಿದೆ. ಇವಾಗ ಮೂವಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಛೂ ಮಂಥರ್. 7:30 ಶೋಗೆ 10 o'clock ಆಗುತ್ತೆ.
ಶೋಗೆ.
ರಾತ್ರಿ ಇವತ್ತು ಛೂ ಮಂತರ್ಗೆ ಹೋಗ್ತಿದ್ದೀನಿ. ಕನ್ಸಲ್ಲಿ ಅದೇನು ಕನ್ಸು ಬೀಳುತ್ತೋ ಗೊತ್ತಿಲ್ಲ, ಭಯ.
ಅದ್ರಲ್ಲಿ ವಾಟರ್ ಬಾಟಲ್ ಆಗುತ್ತಾ?
ನಾನು ಬಿಸ್ಕೆಟ್ ಇಟ್ಕೊಳಕ್ ತಗೋತಾರದು.
ಅಲ್ಲಿ ಬ್ಯಾಗ್ ಕಿತ್ತು ಕಳಿಸ್ಬೇಕು ಥಿಯೇಟರಲ್ಲಿ. ತಂದಿದ್ಯಾ ಹೊರಗಡೆಯಿಂದ ಅಂತ. ಏನು ಮಾಡ್ತೀಯಾ?
ಕೊಡಲ್ಲ ಅಲ್ವಾ ಒಳಗೆ?
ಅಲ್ಲ, ಎಲ್ಲದರಲ್ಲೂ ಹಂಗಿರಲ್ಲ, ಕೆಲವೊಂದ್ರಲ್ಲಿ ಇರುತ್ತೆ.
ಏನು ಮಾಡೋದು? ನಂಗೆ ತಗೋಬೇಕು ಅಂತ ಆಸೆ. ಅಲ್ಲಿ ಇದೆ.
ನನ್ನ ತಗೋತೀನಿ ಬಿಡು.
ನಿಮ್ದು ತಗೋತೀರಾ? ಬೇಡವಾ ಇದು?
ಇದೇ ತಗೋತೀನಿ. ವಾಟರ್ ಬಾಟಲ್ ಇಡು.
ಗುಡ್ಡು.
ಈ ಹಾರರ್ ಮೂವಿ ಅಂದರೆ ನನ್ನ ಮಗಳಿಗೆ ಹಾಗೆ ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ತುಂಬ ಇಷ್ಟ. ಅವಳಿಗೆ ಅವಳ ಫ್ರೆಂಡ್ಸ್ ಎಲ್ಲ ಹೋಗಿರೋದು ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು. ಸೊ ಇದು ಈಗ ಮೂವಿಗೆ ಹೋಗ್ತಾ ಇರೋದು ಒಂಥರ ಖುಷಿ ಆಗಿಬಿಟ್ಟಿದೆ ಅವಳಿಗೆ. ನಾವು ಥಿಯೇಟರ್ ಹತ್ರ ಹೋದ್ವಿ. ಅಲ್ಲಿ ನೋಡಿದ್ರೆ ಯಾರು ಜನನೇ ಕಾಣಿಸ್ತಾ ಇಲ್ಲ ನಮಗೆ. ಇದೇನಪ್ಪ ಇದು, ಏನು ಮೂವಿ ಚೆನ್ನಾಗಿದೆಯೋ ಇಲ್ವೋ ಅಂತ ಅಂದ್ಕೊಂಡ್ವಿ. ಬಟ್ ರಿವ್ಯೂಸ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿ ಇವರು ಎಲ್ಲ ಸರ್ಚ್ ಮಾಡ್ತಾಯಿದ್ರು. ಬಟ್ ಅಲ್ಲಿ ಸ್ವಲ್ಪ ಜನ ಇದ್ದರು ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಬಂದಿದ್ದೀವಿ, ನೋಡ್ಕೊಂಡೇ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಬಂದಾಗ ಸ್ವಲ್ಪ ಕಡಿಮೆ ಇದ್ದರು. ಆಮೇಲೆ ಇನ್ನೊಂದು 15-20 ಜನ ಬಂದರು ಅನಿಸುತ್ತೆ ಅಷ್ಟೇ. ಒಂದು ಟೋಟಲ್ ಒಂದು 35-40 ಜನ ಅಷ್ಟೇ ಇದ್ದಿದ್ದು ಇಡೀ ಥಿಯೇಟರಲ್ಲಿ ನಾವು.
ಶ್ರುತಿ, ಈಗ ಹೋಗಿ ಇಷ್ಟು ತಿಂತಾ
ಜನ ಸಾಗರ.
ಅಮ್ಮ ಕುಕ್ ಮಾಡಿದಾರೆ.
ನಾನೆಲ್ಲೋ ತುಂಬ ಭಯ ಆಗುತ್ತೆ ಈ ಮೂವಿ ಅಂತೆಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಅಷ್ಟೆಲ್ಲ ಏನು ಸೀನಿಲ್ಲ, ಭಯ ಆಗುವಂಥದ್ದೇನಿಲ್ಲ, ಆರಾಮಾಗಿ ನೋಡ್ಬೋದು. ನನ್ನ ಮಗಳು ಕೂಡ ಒಂದು ಚೂರು ಭಯ ಇಲ್ದಂಗೆ ಕೂತ್ಕೊಂಡು ನೋಡಿದ್ಲು. ಸೊ ಒನ್ ಟೈಮ್ ನೋಡ್ಬೋದು, ತುಂಬ ನೋಡಲೇಬೇಕು, ಸಖತ್ತಾಗಿದೆ ಅನ್ನೋ ಥರ ಏನಿಲ್ಲ ಮೂವಿ. ಫಸ್ಟ್ ಹಾಫ್ ಮುಗೀತು. ಹೆಂಗಿತ್ತು ಚಿನ್ನು?
ಮಜಾನೇ ಮೂವಿ ಚೆನ್ನಾಗಿದೆ, ಮಜಾನೇ ಬರ್ತದೆ.
ವಿನಯ್ ಆಫೀಸ್ನಿಂದ ವಾಪಸ್ ಬರ್ತಿದ್ದ, ಆದರೆ ಮನೆ ತಲುಪಲಿಲ್ಲ. ಕಾರಣ ಏನು ತಿಳಿಯೋಣ.
Interest ಇದೆಯಾ?
ಆತ ಇಲ್ಲೊಂದು ರಸ್ತೆ ಅಪಘಾತದಲ್ಲಿ.
ಸೊ ಟೈಮು 10:30 ಆಗಿದೆ. 10:30 ಆಗಿದೆ, ಆದ್ರೂ ಇನ್ನು ಎದ್ದಿದ್ದೀವಿ. ಹಿಂಗೆ ಮಲ್ಕೊಂಡ್ರೆ ಫುಲ್ ನಿದ್ದೆ ಬರುತ್ತೆ. ಬೆಳಗ್ಗೆ 9 ಗಂಟೆ ಆದರೂ ಎದ್ದೇಳಕ್ಕೆ ಮನ್ಸು ಬರಲ್ಲ. ಬೆಳಗ್ಗೆ ಹೊತ್ತು ಚಳಿ ಚಳಿ ಬೇರೆ ಇರುತ್ತೆ.
ಮಾಡ್ತಾ ಇದ್ದೀರಾ?
ಬರೀ ಪಲಾವ್ ತಿನ್ನಿ ಅಂದರೆ ತಿನ್ನೋಕ್ಕಾಗಲ್ಲ. ರಾಯ್ತ ಬೇಕಾ ನಿಮಗೆ? ನೋಡಿ ನೋಡಿ, ಅಳ್ತಾ ಇದ್ದೀನಿ ಅದಕ್ಕೆ. ರಾಯ್ತ ಬೇಕು ಅಂತ ಕೇಳ್ತಾರಲ್ಲ ಇಷ್ಟೊತ್ತಲ್ಲಿ ಅಂತ ಸುಮ್ಮನೆ ಅಳ್ತಾ ಇಲ್ಲ. ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ, ಅದಕ್ಕೆ ಅಳು ಬರ್ತದೆ.
ನೋಡಿ, ಈರುಳ್ಳಿ ಇಡೀ ಜಗತ್ತನ್ನೇ ಅಳಿಸುತ್ತೆ.
ತುಂಬ ಖಾರ ಇದೆ ಈರುಳ್ಳಿ. ಕಣ್ಣೀರು ಸುರಿಸಿ ನಿಮಗೆಲ್ಲ ಅಡುಗೆ ಮಾಡ್ಕೊಡ್ತಾ ಇದ್ದೀನಿ ನೋಡಿ, ಕಣ್ಣೀರು ಸುರಿಸ್ಕೊಂಡು. ಓಕೆ, ಇವಾಗ ಅಡುಗೆ ಏನಿಲ್ಲ, ಪಲಾವ್ ಇದೆಯಲ್ಲ, ಊಟ ಮಾಡಿ ಪಾಚ್ಕೊಳ್ಳೋದಷ್ಟೇ. ಓಕೆ ಗೈಸ್, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.